ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಾ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಾ ಇರೋದು ಈ ಥರ ಅವಲಕ್ಕಿ, ಇಡೀ ಅವಲಕ್ಕಿಯಿಂದ ಮಿಕ್ಸಿ ಮಾಡ್ಕೊಂಡೇನಿ. ಇದು ಒಂಥರ ಗೊಜ್ಜು ಅವಲಕ್ಕಿ ಟೈಪ್ ಮಾಡ್ತಾಯಿದ್ದೀನಿ. ಇದಕ್ಕೆ ಜೀರಿಗೆ ಹುರ್ಕೋತಾ ಇದ್ದೀನಿ. ಒಂದು 2 ಸ್ಪೂನಷ್ಟು ಜೀರಿಗೆ ಹುರ್ಕೋಬೇಕು. ಆಮೇಲೆ ಅದಕ್ಕೆ ಹುಣಸೆಹಣ್ಣು, ಬೆಲ್ಲ ಅದರದಾಗೆ ನೆನೆ ಹಾಕಿದ್ದೇನೆ. ಆಮೇಲೆ ಒಣಕೊಬ್ಬರಿ ಮತ್ತು ಕಡಲೆ ಬೀಜ. ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಇಂಗು. ಜೀರಿಗೆನ ಹುರ್ಕೋಬೇಕು. ಜೀರಿಗೆ ಫಸ್ಟಿಗೆ ಈ ಥರ ಹುರ್ಕೊಂಡು ಪರಿಮಳ ಬರೋವರೆಗೂ ಹುರ್ಕೋಬೇಕು. ನೋಡಿ, ಇದು ಎಣ್ಣೆ ಕಾಯ್ದಿದೆ. ಎಣ್ಣೆಗೆ ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಕಡಲೆ ಬೀಜ ಅಥವಾ ಶೇಂಗಾ ಹಾಕ್ತಾಯಿದ್ದೀನಿ. ಕಡಲೆ ಬೀಜ ನೋಡಿ, ಶೇಂಗಾ ಆಗಿದೆ, ಎಲ್ಲ ಚೆನ್ನಾಗಿ ಫ್ರೈ ಆಗ್ಲಿಕ್ಕತ್ತಿದೆ. ಅದಕ್ಕೆ ಸಾಸಿವೆ, ಆಮೇಲೆ ಜೀರಿಗೆ ಪೌಡ್ರ್ ಹಾಕ್ತೇವಲ್ಲ, ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕಬೇಕು. ಒಂದು ಸ್ವಲ್ಪ ಉದ್ದಿನ ಬೇಳೆ, ಆಮೇಲೆ ಕಡಲೆಬೇಳೆ ಇಷ್ಟು ಹಾಕಿ ಚೆನ್ನಾಗಿ ಈ ಥರ ಕಲಿಸ್ಕೋಬೇಕು. ಆಮೇಲೆ ಇಂಗು. ಇಂಗು ಒಂದು ಸ್ವಲ್ಪ ಚೆನ್ನಾಗಿ ಹಾಕಿದರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ.
ಇದಕ್ಕೆ ಕರಿಬೇವು, ಒಣಮೆಣಸಿನ್ಕಾಯಿ, ಈ ಹುಣಸೆಹಣ್ಣಿನ ನೀರು ಹಾಕ್ತಾ ಇದ್ದೀನಿ. ಇಲ್ಲಿದೆ ಬೆಲ್ಲ ನೋಡಿ, ಬೆಲ್ಲನೂ ಹಾಕೇನಿ ಅದಕ್ಕೆ. ನೀವು ಈ ಥರ ಗೊಜ್ಜು ಕುದಿಸಿ ಅದನ್ನು ಬರೀ ಜಸ್ಟ್ ಕಲಿಸ್ಕೊಂಡ್ರೆ ಆಗುತ್ತೆ. ಅವಲಕ್ಕಿದು ಏನು ನಾವು ಪೌಡ್ರ್ ಮಾಡೇವಲ್ಲ ಆ ಥರನೂ, ಇಲ್ಲ ಅಂದರೆ ಹುಣಸೆಹಣ್ಣು, ಜೀರಿಗೆ ಪೌಡ್ರು, ಆಮೇಲೆ ಬೆಲ್ಲದ ನೀರು, ಈ ಥರ ಒಗ್ಗರಣೆ ಮೇಲೆ ಒಗ್ಗರಣೆನೂ ಹಾಕ್ಕೊಂಡ್ರೆ ಆ ಥರ ಕಲಿಸ್ಕೊಂಡ್ರೂ ಬರುತ್ತೆ. ನಾನು ಈ ಥರ ಮಾಡ್ತಾಯಿದ್ದೀನಿ. ಅರಿಶಿನ ನೀವು ಬೇಕಾದ್ರೆ ಅರಿಶಿನ ಪೌಡ್ರ್ ಹಾಕ್ಕೋರಿ. ನಾ ಇದಕ್ಕೆ ಕಲರ್ ಚೆನ್ನಾಗಿ ಬರುತ್ತೆ ಅಂತ ಅರಿಶಿನ ಪೌಡ್ರು ಹಾಕ್ತಾಯಿದ್ದೀನಿ. ಇವಾಗ ಈ ಒಣ ಕೊಬ್ಬರಿ ಪೌಡ್ರು, ಈ ಥರ ಹುರಿದ್ಬಿಟ್ಟು ಹಾಕಿ, ಈ ಫ್ಲೇವರು ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ ಕುದಿಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಈ ಥರ ಇದು ಗೊಜ್ಜು ಕುದ್ದಿದೆ, ಚೆನ್ನಾಗಿ ಕುದ್ದಿದೆ ಗೊಜ್ಜು. ಅದಕ್ಕೆ ಈ ಥರ ಪೌಡ್ರು ಹಾಕೋಬೋದು. ನೀವು ಬೇಕಾದರೆ ಇಡೀ ಅವಲಕ್ಕಿ ನೆನೆಸ್ಕೊಂಡ್ಬಿಟ್ಟು ಈ ಥರ ಹಾಕ್ಕೊಂಡು ಮಾಡ್ಕೋಬೋದು. ಅದಕ್ಕಾದರೆ ಸಾರಿನ ಪುಡಿ ಹಾಕಿದರೆ ಆ ಥರ ಗೊಜ್ಜಿನ ಅವಲಕ್ಕಿನೂ ತೋರಿಸ್ತೇನೆ. ನೋಡಿ ವೀಕ್ಷಕರೇ, ಈ ಥರ ಮಾಡಿ ನೋಡಿ, ಚೆನ್ನಾಗಿರುತ್ತೆ, ಮಕ್ಕಳನ್ನು ಇಷ್ಟಪಡ್ತಾರೆ. ಇದು ಒಂಥರದ್ದು ಡಿಫ್ರೆಂಟ್ ಟೇಸ್ಟ್ ಆಗುತ್ತೆ. ಇದಕ್ಕೆ ಯಾವ ಥರ ಬರೀ ಉಪ್ಪು, ಹುಳಿ, ಸ್ವೀಟು, ಒಣಮೆಣ್ಸಿನ್ಕಾಯಿ ಮಾತ್ರ ಫ್ಲೇವರಿಗೆ ಹಾಕಿದ್ದೀನಿ. ಚೆನ್ನಾಗಿರುತ್ತೆ ನೋಡಿ, ಮಾಡಿ ನೋಡಿ. ಆಮೇಲೆ ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸು ರಿಲೇಷನ್ಗೆಲ್ಲ ಶೇರ್ ಮಾಡಿ. Thank you.